ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸ್ವಾಗತ. ರೆಸಿಪಿ ಶುರು ಮಾಡೋದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಒತ್ತಿ, ಹಾಗೆ ಶೇರ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತು ನಾನು Bele sambar ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿನೂ ತೊಗರಿಬೇಳೆ ಹಾಕ್ಬಿಟ್ಟು ಬೇಳೆ ಸಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ನೋಡಿ, ಇದು 100 ಗ್ರಾಮ್ ಅಷ್ಟಿದೆ ತೊಗರಿಬೇಳೆ. ಇದು 3 ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕಾಯಿ ಇದರಲ್ಲಿ ಅರ್ಧ ಹಾಕ್ಕೊಂಡ್ರೆ ಸಾಕು. 5 ನುಗ್ಗೆಕಾಯಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಇದು ಒಂದು ನಿಂಬೆಹಣ್ಣಿನ ಗಾತ್ರ ಹುಣಸೆಹಣ್ಣು. ಇದು ಸಾಂಬಾರು ಪೌಡ್ರು. ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ ಸಾಂಬಾರು ಪೌಡ್ರು ಯಾವ ರೀತಿ ಮಾಡೋದು ಅಂತ, ಬೇಳೆ ಸಾರಿಗೆ ಹಾಕೋದು. ಅಂದರೆ ಮಿಕ್ಸಿನಲ್ಲೇ ಹೋಮ್ ಮೇಡ್ ಪೌಡ್ರು ಮಾಡಿದ್ದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ನಾನು. ಇದು ಬೇಳೆನ 3 ವಿಷಲ್ ಹಾಕಿಸ್ತೀನಿ ತೊಳೆದ್ಬಿಟ್ಟು. ಇದೊಂದೆರಡು ಸಲ ತೊಳ್ಕೊಳ್ಳೋಣ. ಬೇಳೆನ ಒಂದೆರಡು ಸಲ ತೊಳ್ಕೊಬೇಕು ನೀಟಾಗಿ. ಯಾವುದೇ ಬೇಳೆ ಆಗಲಿ ತರಕಾರಿ ಆಗಲಿ ನೀಟಾಗಿ ತೊಳೆದ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ನೀರು ಚೆಲ್ಬಿಟ್ಟು ನೀರು ಸ್ವಲ್ಪ ಕಡಿಮೆನೇ ಹಾಕೊಳ್ರಿ. ಇದು ಬರೀ ಬೇಳೆ ಕೂಗಿಸ್ಕೋಬೇಕಿದು, 3 ವಿಷಲ್ ಹಾಕಿಸ್ಕೋಬೇಕು. ಇದಕ್ಕೆ ನಾನು ಸ್ವಲ್ಪ 1 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ, ಯಾಕಂದರೆ ಬೇಳೆ ತುಂಬ ಚೆನ್ನಾಗಿ ಬೇಯುತ್ತೆ. ಅರಿಶಿನ ಪುಡಿ ಎಲ್ಲ ನಾನು ಸಾಂಬಾರು ಪೌಡ್ರಲ್ಲೇ ಹಾಕಿದ್ದೀನಿ, ಹಂಗಾಗಿ ಅರಿಶಿನದೇನು ಹಾಕಲ್ಲ. 3 ವಿಷಲ್ ಹಾಕಿಸ್ಕೊತೀನಿ ಇದನ್ನು. ಲಿಡ್ ಕ್ಲೋಸ್ ಮಾಡಿ 3 ವಿಷಲ್ ಹಾಕಿಸ್ತೀನಿ ಸಣ್ಣ ಉರಿನಲ್ಲಿ. ಇದೆಲ್ಲ ಅಷ್ಟೊತ್ತಿಗೆ ನಾನು ತರಕಾರಿ ಹೆಚ್ಕೊಳ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಈ ಥರ ಬೆಂದಿದ್ದಾವೆ ಬೇಳೆ. ಈಗ ನಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳೋಣ. ಅದನ್ನ ಮಾಡಬೇಕು ಸ್ವಲ್ಪ. ಈಗ ಒಂದು ಚಮ್ನಷ್ಟು ನೀರು ಹಾಕಿದ್ದೀನಿ. ಇದು ಸ್ವಲ್ಪ ಮಳ್ಳಲ್ಲಿ, ಮಳ್ಳದ ಮೇಲೆ ನಾನು ತರಕಾರಿ ಹಾಕ್ತೀನಿ. ನುಗ್ಗೆಕಾಯಿ ಇದೆಲ್ಲ ತರಕಾರಿ ಏನು ಬೇಕಾದರೂ ಹಾಕ್ಕೋಬೋದು. ಹುರುಳಿಕಾಯಿ ಮತ್ತು ಕ್ಯಾರೆಟು, ಆಲೂಗೆಡ್ಡೆ ಇದೆಲ್ಲನ ನಾನು ನುಗ್ಗೆಕಾಯಿ ಈರುಳ್ಳಿ ಅಷ್ಟೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಳ್ಳಲ್ಲಿ ನೀರು, ಬೇಳೆ ಚೆನ್ನಾಗಿ ಬೇಯುತ್ತೆ. ನೋಡಿ ಫ್ರೆಂಡ್ಸ್, ಈಗ ಮಳ್ತಾ ಇದೆ ನೀರು. ಇವಾಗ ನಾನು ತರಕಾರಿ ಹಾಕ್ತೀನಿ. ಫಸ್ಟೇ ಹಾಕ್ಬಿಟ್ರೆ ಏನಾಗುತ್ತೆ, ಒಂಥರ ನುಗ್ಗೆಕಾಯಿ ಸಾರು ಒಗ್ರೊಗ್ರು ಆಗ್ಬಿಡುತ್ತೆ. ಬೇಳೆ ಬೇಯಿಸ್ಕೊಂಡು ಹಾಕ್ಕೋಬೇಕು. ಈರುಳ್ಳಿ, ನುಗ್ಗೆಕಾಯಿ ಮತ್ತು ಇದು ಒಂದೆರಡು ಬೀನ್ಸ್ ಹಾಕಿದ್ದೀನಿ ಅಷ್ಟೇ. ಬೇಕಾದರೆ ಆಲೂಗೆಡ್ಡೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಕೆಲವರು ತಿನ್ನಲ್ವಲ್ಲ, ಹಂಗಾಗಿ ನಾನು ಆಲೂಗೆಡ್ಡೆ ಹಾಕಿಲ್ಲ.
ಸ್ವಲ್ಪ ಬೇಯಲಿ. ಈಗ ನೋಡಿ, ಇದು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕಾಯಿ ಇದೆಲ್ಲ ಒಂದು ಬೇಸನ್ಗೆ ಹಾಕೊಡ್ತೀನಿ. ಇದಕ್ಕೆ ಪಾತ್ರೆಗೆ ಹಾಕ್ಕೊಂಡು ಅದು ಸಾಂಬಾರು ಪೌಡ್ರು ಇದಕ್ಕೆ ಹಾಕಿ ಕಲಸ್ಬಿಟ್ಟು ಹಾಕೋದು ಅಷ್ಟೆ. ನಾನು ಆಗಲೇ 3 ಸ್ಪೂನ್ ತಗೊಂಡಿದ್ದೆ ಇದು ಸಾಂಬಾರು ಪೌಡ್ರು, ಇದನ್ನು ಹಾಕ್ತಾಯಿದ್ದೀನಿ ಇದಕ್ಕೆ. ಮತ್ತು ಇದು ಹುಣಸೆಹಣ್ಣು ಅಷ್ಟೇ, ಇದು ಕಿವುಚ್ಬಿಟ್ಟು ರಸ ಹಾಕ್ಕೋಬೇಕು ಇದನ್ನು. ಅದು ನುಗ್ಗೆಕಾಯಿ ಹಾಕಿದ ಮೇಲೆ ಪ್ಲೇಟ್ ಮುಚ್ಚಬಾರ್ದು ಮೇಲ್ಗಡೆಗೆ, ಮದ್ರಾಗುತ್ತೆ ಒಂಥರ ಸಾರು. ಹುಣಸೆಹಣ್ಣು ಅಷ್ಟೇ ಸಾಕಾಗುತ್ತೆ ಇಷ್ಟು, ನೋಡ್ಕೊಂಡು ಹಾಕೊಳ್ರಿ. ಹುಳಿ ಹೆಚ್ಚು ಕಡಿಮೆ ಅವ್ರಿಗಿಷ್ಟು ಸ್ವಲ್ಪ ಹುಳಿ ಇರಲಿ ಅಂದರೆ ಹುಳಿ ಹಾಕ್ಕೋಬೋದು, ಇಲ್ಲಾಂದರೆ ಕರೆಕ್ಟ್ ಆಗುತ್ತೆ ಇದಕ್ಕೆ ಇಷ್ಟು. ಇದನ್ನೆಲ್ಲ ಕಲಿಸ್ಕೋಬೇಕು. ಇದನ್ನು ಟೊಮೊಟೊ ಸ್ವಲ್ಪ ಮೆತ್ತಗಾಗೋ ಥರ ಕಲಿಸ್ಬಿಟ್ಟು ಎಲ್ಲ ಇದು ಬೆಂದಮೇಲೆ ಹಾಕ್ಕೋಬೇಕು. ಫ್ರೆಂಡ್ಸ್, ಇದು ಸಾಂಬಾರು ಪೌಡ್ರು ಮತ್ತು ಟೊಮೊಟೊ, ಹುಣಸೆಹಣ್ಣು, ಕಾಯಿ ಇದೆಲ್ಲ ಒಂದು ಕಲಿಸ್ಕೊಂಡಿದ್ದೀನಿ. ಆಮೇಲೆ ಇದೆಲ್ಲ ಬೆಂದಿದ್ದಾದಮೇಲೆ ಹಾಕ್ಬೇಕು ಇದನ್ನು. ನಾವು ರುಬ್ಬಾಕಂಗೇನಿರಲ್ಲ, ಆರಾಮಾಗಿ ಈ ಥರ ಮಾಡ್ಕೋಬೋದು. ಸಾಂಬಾರು ಪೌಡ್ರು ಈ ಥರ ಮಾಡ್ಕೊಂಡ್ರೆ ಎಲ್ಲ ಕಲಿಸ್ಬಿಟ್ಟು ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ಈಗ ಬೆಂದಿದ್ದಾವೆ ನುಗ್ಗೆಕಾಯಿ. ಈಗ ನೋಡಿ ಒಂದು ಸಲ ಈ ಥರ ಇದು ಮಾಡಿ ನೋಡಿ ಬೆಂದಿದ್ದಾವೆ. ಈಗ ಉಪ್ಪು ಹಾಕ್ತೀನಿ. ಈಗ ರುಚಿಗೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕಿ. ನಾನು 4 ಸ್ಪೂನಷ್ಟು ಹಾಕ್ತಾಯಿದ್ದೀನಿ ರಾಕ್ ಸಾಲ್ಟ್. ಇದು ಒಂದು ಸುತ್ತು ಬೆಂದಮೇಲೆ ನಾವು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಲ್ಲ ಈ ಥರ, ಇದನ್ನು ಆಮೇಲೆ ಹಾಕಬೇಕು. ಹಾಕಿ ಚೆನ್ನಾಗಿ ಕುದಿಸ್ಬೇಕು ಉಪ್ಪು ಖಾರ ಹತ್ತಂಗೆ, ಅವಾಗ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಲಾಸ್ಟ್ಗೆ ಒಗ್ಗರಣೆ ಹಾಕಬೇಕು. ಸ್ವಲ್ಪ ಬೇಯಲಿದು, ಒಂದು ಸುತ್ತು ಬೆಂದರೆ ಸಾಕು. ಈಗ ನೋಡಿ ಫ್ರೆಂಡ್ಸ್, ಇದು ಇವಾಗ ನಾನು ಸಾಂಬಾರು ಪೌಡ್ರು ಎಲ್ಲ ಮಿಕ್ಸ್ ಮಾಡಿರೋದನ್ನು ಈಗ ಹಾಕ್ತೀನಿ. ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸ್ವಲ್ಪ ನಮ್ಗೆ ಇವಾಗ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳೋಣ. ಇದೆಲ್ಲ ಸಾಂಬಾರಿಗೆ ಕೂಡ್ಸೋವಾಗ್ಲೇ ನಮ್ಗೆ ಎಷ್ಟು ಬೇಕೋ ನೀರು ನೋಡ್ಕೊಂಡು ಹಾಕ್ಕೊಳ್ರಿ, ಹಗ್ಲೆಲ್ಲ ಹಾಕ್ಬೇಡ್ರಿ. ಇದು ಸ್ವಲ್ಪ ಬೇಯಬೇಕು. ಇದು ಬೇಯೋವಾಗ ಉಕ್ಕಿಸ್ಬಾರ್ದು ಇದನ್ನು. ಸಾಂಬಾರು ಉಕ್ಕಿಸಿದ್ರೆ ಮತ್ತು ಅದು ಟೇಸ್ಟ್ ಎಲ್ಲ ಹೊರಟೋಗುತ್ತೆ. ಇದು ಸ್ವಲ್ಪ ಬೇಯಲಿ ನೋಡಿ, ಈ ಥರ ಚೆನ್ನಾಗಿ ಬೇಳೆ ಚೆನ್ನಾಗಿ ಬೇಯಿತು ಅಂದರೆ ಚೆನ್ನಾಗಿರುತ್ತೆ ಸಾಂಬಾರು. ಈಗ ನಾನು ಇದು ಪ್ಲೇಟ್ ಕ್ಲೋಸ್ ಮಾಡ್ತೀನಿ. ಬೇಯ್ಕೊಳ್ಳಿ, ಸ್ವಲ್ಪ ಉಕ್ಕಿಸ್ದಂಗೆ ನೋಡ್ಕೋಬೇಕು ನೀಟಾಗಿ. ನೋಡಿ ಫ್ರೆಂಡ್ಸ್, ಈಗ ಸಾಂಬಾರು ರೆಡಿಯಾಗಿದೆ. ಇದಕ್ಕೆ ಒಗ್ಗರಣೆ ಹಾಕ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಇದಕ್ಕೆ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ ಒಗ್ಗರಣೆ ಹಾಕೊಳ್ಳೋದಕ್ಕೆ.
ಬೆಳ್ಳುಳ್ಳಿ ಒಂದೆರಡು 4 ಪಾಯಷ್ಟು ಜಜ್ಜಿಟ್ಕೊಂಡಿದ್ದೀನಿ. 2 ಕಡ್ಡಿ ಕರ್ಬೇವಿನ ಸೊಪ್ಪು ತಗೊಂಡಿದ್ದೀನಿ, 2 ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಎಣ್ಣೆ ಕಾಯ್ದಿದ್ದು. ಎಣ್ಣೆ ಕಾದಿದೆ ಫ್ರೆಂಡ್ಸ್. ಈಗ ನೋಡಿ ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಸ್ವಲ್ಪ ಕೆಂಪಾಗಬೇಕು ಬೆಳ್ಳುಳ್ಳಿ. ಈಗ ನಾನು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಲಾಸ್ಟ್ಗೆ ನಾನು ಒಣಮೆಣ್ಸಿನ್ಕಾಯಿ ಹಾಕ್ತೀನಿ. ಹಾಕ್ಬಿಟ್ಟು ಸ್ವಲ್ಪ ಹಿಂಗೆ ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ರೆಡಿಯಾಗಿದೆ. ಆಫ್ ಮಾಡ್ತೀನಿ ಸ್ಟವ್. ಈಗ ನೋಡಿ ಫ್ರೆಂಡ್ಸ್, ಈಗ ನಾನು ಸಾಂಬಾರಿಗೆ ಮಿಕ್ಸ್ ಮಾಡಿಬಿಡ್ತೀನಿ. ಇದನ್ನು ಹಾಕಿ ಸ್ವಲ್ಪ ಮುಚ್ಚಬೇಕು. ಈ ರೀತಿ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.